ಹರಿ ನಿನ್ನ ಚರಣಗಳ ತೊರೆದು ಜೀವಿಸಬಹುದೇ, ಹರಿ ನಿನ್ನ ಚರಣಗಳ ಬರಿದೆ ಮಾತೇಕಿನ್ನು ಅರಿತು ಬೇಡುವೆನಯ್ಯ, ಬರಿದೆ ಮಾತೇಕಿನ್ನು.
ನಮ್ಮ ವಿಭಾಗದ ಅಚ್ಚುಮೆಚ್ಚಿನ engineering award, eminent engineer award ಅಂತ ಕೊಟ್ಟು ನಮ್ಮ ಶರ್ಮಾ ಸರ್ ಅವರಿಗೆ ಅವಾರ್ಡ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ.
ಜೊತೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ಅವರ ಜೊತೆ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ ಅವ್ರದ್ದು ಏರು ಪೇರು ಎಲ್ಲ. ಆದ್ರೆ ಇದು ಸೀಸನ್ ತ್ರೀ ವರೆಗೂ ಬಂದಿದೆ, ಇದು ಸೀಸನ್ ಮೂವತ್ತುವರೆಗೂ ಹೋಗ್ಲಿ ಅಂತ ನಾನು ಆ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ತಾಯಿ ಅಂಬಾ ಭವಾನಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೂ ಈಗ ಎಮಿನೆಂಟ್ ಇಂಜಿನಿಯರಿಂಗ್ ಅವಾರ್ಡ್ ಅಂದ್ರೆ ಅದು ಸಾಮಾನ್ಯ ಅವಾರ್ಡ್ ಅಲ್ಲ, ಅದು ಒಂಥರ ನಮ್ಮ ಇಂಡಿಯಾದಲ್ಲಿ ಭಾರತ ರತ್ನ ಕೊಟ್ಟ ಹಾಗೆ ಕರ್ನಾಟಕದಲ್ಲಿ ಅದು ಎಮಿನೆಂಟ್ ಎಮಿನೆಂಟ್ ಅವಾರ್ಡ್ ಅದು. ಹ್ಮ್. ಅದು ನಮ್ಮ ಡಾಕ್ಟರ್ ಸುರೇಶ್ ಎಸ್ ಶರ್ಮಾ ಸರ್ ಅವರಿಗೆ ಸಿಕ್ಕಿದೆ. ಅವರಿಗೆ ತುಂಬ ಹೃದಯದ ಹಾರ್ದಿಕ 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 ಅಭಿನಂದನೆಗಳನ್ನು ನಾನು ಕೋರಲು ಇಚ್ಛೆ ಪಡಿಸ್ತೇನೆ.
ಬೆಂಗಳೂರಿನ ಅಶೋಕ್ ಹೋಟೆಲ್ನಲ್ಲಿ ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅವರು ಎಮಿನೆಂಟ್ ಅವಾರ್ಡ್ ಅನ್ನು ಅನೌನ್ಸ್ ಮಾಡಿ ಅಲ್ಲಿ ಒಂದು ಸಮಾರಂಭ ಹಮ್ಮಿಕೊಂಡಿದ್ದರು. ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅವರು ನನ್ನ ಸೇವೆಯನ್ನು ಗುರುತಿಸಿ ಅವರು ನನಗೆ ಎಮಿನೆಂಟ್ ಇಂಜಿನಿಯರ್ ಅವಾರ್ಡಿಗೆ ಸೆಲೆಕ್ಟ್ ಮಾಡಿ ನನ್ನನ್ನು ಆಹ್ವಾನಿಸಿದರು. ಅದಕ್ಕೆ ನಾನು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಎಲ್ಲ ವೃಂದದವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಆ ಒಂದು ಅವಾರ್ಡ್ ಸ್ವೀಕರಿಸಿ ನಾನು ಇವತ್ತು ಗುಲ್ಬರ್ಗ ಆಗಮಿಸಿ ಕಲಬುರಗಿ ಬಂದಿದ್ದೆ. ನಮ್ಮ ಗುರು ಬಂಡಿಯವರು, ಸರ್ ಫಸ್ಟ್ ಇಲ್ಲಿ ನೀವು ನಮ್ಮ ಪ್ರೋಗ್ರಾಮ್ ಬಂದು ಹೋಗ್ಬೇಕು ಅಂತ ಏನಪ್ಪ ನನಗೆ ಆಹ್ವಾನ ನೀಡಿದರು, ಪ್ರೀತಿ ಆಹ್ವಾನ ಕೊಟ್ಟಿದ್ದಾರೆ. ಅದಕ್ಕೆ ಬಂಡಿಯವ್ರದ್ದು ನಮ್ಮದು ಬಹಳ ಆತ್ಮೀಯವಾದ ಒಂದು ಫ್ರೆಂಡ್ಶಿಪ್ ಇದೆ. ಅದಕ್ಕೆ ನಾನು ಇಲ್ಲಿ ಬ- ಬಂದು ಈ ಸ್ವೀಕಾರ ಮಾಡಿದ್ದೀನಿ. ನಾನು ಗುರು ಬಂಡಿಯವರಿಗೆ ಏನಪ್ಪ ಅಂದ್ರೆ ಧನ್ಯವಾದಗಳು ಸಲ್ಲಿಸ್ತೀನಿ. ಮುಂದೆ ಈ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀ ಇವತ್ತು ಏನಪ್ಪ ಅಂದ್ರೆ ಎಡಿಷನ್ ಇದೆ. ಅದಕ್ಕೆ ಸಾಕಷ್ಟು ಮಕ್ಕಳು ಇಲ್ಲಿ ಬಹುಶಃ ಬಂದಿದ್ದಾರೆ.
ಆ? ಇದೊಂದು ಅದ್ಭುತವಾದ ಕೆಲಸ ನಮ್ಮ ಗುರು ಬಂಡಿಯವರು ಮಾಡ್ತಾ ಇದ್ದಾರೆ. ಮಕ್ಕಳು ಇರ್ತಕ್ಕಂಥ ಪ್ರತಿಭೆ ಎಲ್ಲೆಲ್ಲೋ ಹಳ್ಳಿಗಳಲ್ಲಿ ಏನಪ್ಪ ಅಂದ್ರೆ ಅದು ಗೊತ್ತಾಗೋದಿಲ್ಲ. ಅವರು ಗುರುತಿಸಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಗುರು ಬಂಡಿಯವರು. ಅವ್ರು ಯಾವುದೇ ಕೆಲಸ ಮಾಡೋದು, ಯಾವುದೇ ಕಾರ್ಯಕ್ರಮ ಮಾಡೋದು ಅರ್ಥಪೂರ್ಣವಾಗಿ ಅದು ಏನಪ್ಪ ಅಂದ್ರೆ ಜನರಿಗೆ ಏನಪ್ಪ ಅಂದ್ರೆ ಒಳ್ಳೇದಾಗಂತ ಕೆಲಸಗಳು ಹಮ್ಮಿ ಹಮ್ಮಿಕೊಂಡಿರ್ತಾರೆ. ಅದಕ್ಕೆ ಗುರು ಬಂಡಿಯವರು ಇದೇ ರೀತಿ ಒಳ್ಳೆಯ ಏನಪ್ಪ ಅಂದ್ರೆ ಕೆಲಸಗಳನ್ನು ನಮ್ಗೆ ಮಾಡ್ತಾ ಇರಲಿ. ಒಳ್ಳೆಯ ಚಲನಚಿತ್ರಗಳನ್ನು ಕೂಡ ಅವರು ನಿರ್- ನಿರ್ಮಾಣ ಮಾಡಿ ನಮ್ಮ ಗು- ಗುಲ್ಬರ್ಗ ಜಿಲ್ಲೆಯ ಹೆಸರನ್ನು ತರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಅವರಿಗೆ, ಅವರ ತಂಡಕ್ಕೂ ಅವರಿಗೂ ಏನಪ್ಪ ಅಂದ್ರೆ ಶುಭ ಹಾರೈಸಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೆ ಧನ್ಯವಾದಗಳು.